ಏನಾಯ್ತಪ್ಪ? ಖುಷಿ ಕರ್ಕೊಂಡು ಹೋಗೋದಕ್ಕೆ ಜಾಮೂನ್ ಮಾಡ್ಕೊಡ್ಬೇಕಾ? ಟೈಪು. ಸೊ ಈ ಥರ ತೋಳಲ್ಲಿ. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ಹಾಗೆ ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಮಾರ್ನಿಂಗ್ ಕ್ಯೂಟಿ ಸಿಕ್ಸ್ ಓ ಕ್ಲಾಕೇನೆ ಸ್ಕೂಲ್ ಹತ್ರ ಹೋಗಬೇಕಾಗಿತ್ತು. ಯಾಕೆಂದರೆ ಅವ್ರು ಸ್ಕೂಲಲ್ಲಿ ಇವತ್ತು ಟ್ರಿಪ್ ಕರ್ಕೊಂಡು ಹೋಗ್ತಾಯಿದ್ರು. ನನ್ನ ಮಗಳು ಸಿಕ್ಸ್ ಓ ಕ್ಲಾಕ್ ಹೋಗೋ ಸ್ಕೂಲ್ಗೆ ಫೋರ್ ಓ ಕ್ಲಾಕಿಗೆ ಎದ್ದು ಕುತ್ಕೊಂಡಿದ್ಲು, ಅಮ್ಮ ಸ್ಕೂಲ್ ಹೋ ಟ್ರಿಪ್ಗೆ ಹೋಗಬೇಕು ಅಂತ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಬ್ರಿಸಿ ಎಬ್ರಿಸಿ ಸಾಕಾಗುತ್ತೆ. ಈ ಥರ ಟ್ರಿಪ್ಪು ಎಲ್ಲಾದರೂ ಹೋಗಬೇಕು ಅಂದರೆ ಅವ್ರಿಗೆ ನಿದ್ದೆನೇ ಬರಲ್ಲ ನೈಟೆಲ್ಲ ಎಕ್ಸೈಟ್ಮೆಂಟಲ್ಲಿ. ಕ್ಯೂಟಿಗೂ ಕೂಡ ಅಷ್ಟೇ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದರು. ಯಾಕೆಂದರೆ ಇದೇ ಫಸ್ಟ್ ಟೈಮ್ ಅವ್ರ ಸ್ಕೂಲಲ್ಲಿ ಟ್ರಿಪ್ ಅಂತ ಕರ್ಕೊಂಡು ಹೋಗ್ತಾ ಇರೋದು. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಬೆಳಗ್ಗೆನೇ ಹೊರಟು ಸೊ ಅವಳನ್ನ ಸ್ಕೂಲ್ ಹತ್ರ ಡ್ರಾಪ್ ಮಾಡಿಬಿಟ್ಟು ಬಂದೆ. ಇವಾಗ ವೃದ್ಧಿ ರೆಡಿ ಆಗಿದ್ದಾಳೆ, ಅವಳು ಕೂಡ ಡ್ರಾಪ್ ಮಾಡಬೇಕು. ಸೊ ಇವತ್ತು ವೃದ್ಧಿ ಚಿಲ್ಡ್ರನ್ಸ್ ಡೇಗೆ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಋತು.
ಆಯ್ತು.
ಟಾಂಕು ಒಳಗಡೆನೆ ಟಾಂಕು ಅಂತ ಹೇಳೋದು. ಸೊ ಕ್ಯೂಟಿ ಚಿಲ್ಡ್ರನ್ಸ್ ಡೇಗೆ ರೆಡಿಯಾಗಿ ಹೋಗಾಯ್ತು. ಇವಾಗ ವೃದ್ಧಿ ರೆಡಿ ಆಗಿದ್ದಾಳೆ. ಸೊ ವೃದ್ಧಿಗೆ ಇವತ್ತು ಬೇಗನೆ ಇದೆ ಸ್ಕೂಲು. ಸೊ ಏಯ್ಟ್ ತರ್ಟಿಗಿದೆ, ನೈನ್ ಓ ಕ್ಲಾಕಿಗೆ ಇರ್ತಾ ಇತ್ತು. ಏನಪ್ಪ? ಹಾಂ, ಹಾಫ್ ಆನ್ ಅವರ್ ಬೇಗ ಇದೆ. ಸೊ ಕ್ಯೂಟಿ ಕ್ಯೂಟಿಗೆ ಸೆವೆನ್ ಓ ಕ್ಲಾಕೇ ಇತ್ತು. ಅವಳನ್ನು ಬಿಟ್ಬಿಟ್ಟು ಬಂದು ಇವಾಗ ಇವಳನ್ನ ರೆಡಿ ಮಾಡಿ, ಕಲರ್ ಡ್ರೆಸ್ ಇದೆ ಇವತ್ತು, ಹಾಗಾಗಿ ಕಲರ್ ಡ್ರೆಸ್ ಹಾಕಿ ಎಲ್ಲ ರೆಡಿ ಆಯಿತು. ಸ್ಕೂಲ್ ಹತ್ರ ಬಿಟ್ಬಿಟ್ಟು ಬರೋಕೆ ಹೋಗ್ತಾ ಇದ್ದೀನಿ. ಏನಪ್ಪ?
ಇಲ್ಲಿ
ಎಲ್ಲೋ
ಇಲ್ಲಿ ವೈಟ್.
ಏನಾಯ್ತು?
ಇಲ್ಲಿ ವೈಟ್.
ಏನಾಯ್ತಪ್ಪ?
ಇಲ್ಲಿ.
ಹಾಯ್ ಮಾಡು ಬಸ್. ಹಾಯ್.
ಹಾಯ್ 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 ಮಾಡು.
ಸೊ ಇವತ್ತು ಸ್ಕೂಲಿಗೆ ಏನು ಲಂಚ್ ಬಾಕ್ಸ್ ಇರಲಿಲ್ಲ, ಹಾಗಾಗಿ ನಮಗೆ ಮಾತ್ರ ಇವತ್ತು ಬ್ರೇಕ್ಫಾಸ್ಟ್ನ ಮಾಡ್ಕೊತಾ ಇದ್ವು. ಅವರಿಗೆ ಲೈಟಾಗಿ ಸ್ನ್ಯಾಕ್ಸ್ ಕೊಡಿ ಅಂತ ಹೇಳಿದರು. ಸೊ ಕ್ಯೂಟಿಗೆ ಏನು ಬೇಡ ಸ್ನ್ಯಾಕ್ಸ್, ಜಸ್ಟ್ ಡ್ರೈ ಸ್ನ್ಯಾಕ್ಸ್ ಅಷ್ಟೇ ಕೊಟ್ಟು ಕಳಿಸಿ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗಿಬ್ರಿಗೂ ಸ್ನ್ಯಾಕ್ಸೇ ಕೊಟ್ಟು ಆನೆ ಬ ಲಂಚ್ ಬಾಕ್ಸಿಗೆ ಅವ್ರ ಆಫೀಸಿಗೆ ಅಂದ್ಬಿಟ್ಟು ಇವತ್ತು ಪಂಪ್ಕಿನ್ ಇತ್ತು ಮನೆಯಲ್ಲೇ. ಸೊ ಕುಂಬಳಕಾಯಿ ಪಲ್ಯ ಮಾಡಿ ಹಾಗೆ ಚಪಾತಿ ಕೂಡ ಮಾಡಿದ್ದೆ. ಕುಂಬಳಕಾಯಿ ಪಲ್ಯ ಜೊತೆ ಈ ವೆದರಲ್ಲಿ ಚಪಾತಿ ಅಂತೂ ಸೂಪರಾಗಿರುತ್ತೆ. ಬಟ್ ಆದರೆ ನನಗೆ ಚಪಾತಿ ಕುಂಬಳಕಾಯಿ ಪಲ್ಯ ಜೊತೆ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಅಕ್ಕಿ ರೊಟ್ಟಿ ಮಾಡ್ಕೊತಾ ಇದ್ದೆ. ನಂಗೆ ಅಕ್ಕಿ ರೊಟ್ಟಿ ಅಂದರೆ ಸಖತ್ ಇಷ್ಟ. ಸೊ ನಮ್ಮೂರಲ್ಲೆಲ್ಲ ಅಕ್ಕಿ ರೊಟ್ಟಿ ವೀಕ್ಲಿ ತ್ರೀ ಟೈಮ್ ಇದ್ದೇ ಇರುತ್ತೆ. ಸೊ ಇಲ್ಲಿ ನಾವು ಅಷ್ಟು ಮಾಡಲ್ಲ. ನನಗೂ ನಮ್ಮನೇಲಿ ಅಕ್ಕಿ ರೊಟ್ಟಿನ ಯಾರೂ ಇಷ್ಟಪಟ್ಟು ತಿನ್ನಲ್ಲ, ಹಾಗಾಗಿ ಮಾಡೋಕ್ಕೋಗಲ್ಲ. ಬಟ್ ನನಗಿಷ್ಟ.
ಹಾಗಾಗಿ ಅವರಿಗೆಲ್ಲ ಚಪಾತಿ ಮಾಡಿಬಿಟ್ಟು ನನಗೆ ಬಾಕ್ಸಿಗೆ ಹಾಕೊಟ್ಬಿಟ್ಟು, ಸೊ ನನಗೆ ಅಂದ್ಬಿಟ್ಟು ನಾನು ಅಕ್ಕಿ ರೊಟ್ಟಿ ಮಾಡ್ಕೊತಾ ಇದ್ದೆ. ಅಕ್ಕಿ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ವೆದರ್ ಬೇರೆ ಫುಲ್ಲು ಚಳಿ ಚಳಿ ಆಗಿತ್ತಲ್ವ, ಸೊ ಅಕ್ಕಿ ರೊಟ್ಟಿ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಹಾಗಾಗಿ ಅಕ್ಕಿ ರೊಟ್ಟಿ ಮಾಡ್ಕೊತ ನನಗೆ ಮತ್ತು ಬಾಸುಗೆ ಇಬ್ರಿಗೂ ಆಗುತ್ತೆ ಅಂದ್ಬಿಟ್ಟು ರೊಟ್ಟಿ ಮಾಡ್ಕೊತಾ ಇದ್ದೆ. ಸೊ ಆ ಬಾಸುಗೆ ಜ್ವರ ಕೂಡ ಸ್ಟಾರ್ಟ್ ಆಯಿತು. ಹಾಗಾಗಿ ಅವನಿಗೆ ರೈಸ್ ಐಟಮ್ ಕೂಡ ನಾನು ಏನೂ ಕೊಡಲ್ಲ ಜ್ವರ ಇದ್ದಾಗ. ರೊಟ್ಟಿ, ಚಪಾತಿ, ದೋಸೆ ಈ ಥರದ್ದೇ ಕೊಡ್ತೀನಿ. ಸೊ ರೊಟ್ಟಿ ಆದರೆ ಸ್ವಲ್ಪ ಅವನು ಕೂಡ ಆಟ ಆಡಿಕೊಂಡು ಕೈಯಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ತಿಂತಾನೆ. ಸೊ ಇದಕ್ಕಿದ್ದಾಗೆ ಮಕ್ಕಳಿಗೆ ಜ್ವರಗಳು ಸ್ಟಾರ್ಟ್ ಆಗಿಬಿಡುತ್ತೆ ಈ ವೆದರಿಂದನೇ ಏನೋ ಗೊತ್ತಿಲ್ಲ. ಸೊ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ, ಹಿಂದೆನೇ ಜ್ವರ ಸ್ಟಾರ್ಟ್ ಆಗಿಬಿಡುತ್ತೆ. ನಮ್ಮ ಮನೇಲೂ ಕೂಡ ಹಾಗೆ ಆಗುತ್ತೆ. ಅದರಲ್ಲೂ ಬಾಸುಗೆ ಬೇಗನೆ ಈ ಥರ ಜ್ವರ, ಈ ಥರ ಯಾರಿಗಾದ್ರೂ ಸ್ವಲ್ಪ ನಮ್ಮ ಮನೇಲಿ ಕೋಲ್ಡು ಕೆಮ್ಮಾದರೆ ಅದು ಬೇಗ ಬಾಸುಗೆ ಅಟ್ಯಾಕ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅವನ್ನ ಎಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಕಮ್ಮಿನೇ ಅನಿಸುತ್ತೆ. ಸೊ ಇವಾಗ ಸ್ಕೂಲ್ ಹತ್ರ ವೃದ್ಧಿನ ಕರ್ಕೊಂಬರಕ್ಕೆ ಹೋಗೋ ಟೈಮ್ ಆಯಿತು. ಬಟ್ ಮಲಗಿಸ್ಬಿಟ್ಟು ಹೋಗೋಣ ಅಂದೆ, ಮಲ್ಕೊಂಡಿದ್ದವನು ಎದ್ಬಿಟ್ಟ. ಸೊ ಹಾಗಾಗಿ ಅವನೂ ಕೂಡ ಇವಾಗ ಸ್ಕೂಲ್ ಹತ್ರ ಕರ್ಕೊಂಡು ಹೋಗಬೇಕು. ಅವ್ನ ಫೇಸ್ ನೋಡಬೇಕು ಹೇಗಾಗಿದೆ ಅಂತ. ಬೆಳಗ್ಗೆ ಪಾಪ ಆಟ ಆಡ್ಕೊಂಡಿದ್ದ, ಇವಾಗ ನೋಡಿದ್ರೆ ಜ್ವರ ಕೋಲ್ಡು ಎಲ್ಲ ಸ್ಟಾರ್ಟ್ ಆಯಿತು. ಫೇಸ್ ಫುಲ್ಲು ಡಲ್ ಆಗಿಬಿಟ್ಟಿದೆ ಬಾಸುದು. ಮತ್ತು ಸ್ಕೂ ಅನಿ ಆಫೀಸ್ಗೆ ಹೋಗಿದ್ರಿಂದ ವೃದ್ಧಿನ ನಾನೇ ಪಿಕ್ ಮಾಡ್ಕೊ ಬರಬೇಕಾಗಿತ್ತು. ಮನೇಲಿ ಮಲಗಿಸ್ಬಿಟ್ಟೆ, ಇವನು ಮಲ್ಕೊಂಡಿರ್ತಾನೆ, ಹೋಗ್ಬಿಟ್ಟು ಬರೋಣ ಬೇಗ ಕರ್ಕೊಂಬ, ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಹೋಗಿ ಕರ್ಕೊಬರ್ಬೋದು ಅಂದ್ಕೊಂಡೆ, ಆದರೆ ಆಗಿಲ್ಲ. ಇವನು ಜೊತೆಲೇ ಕರ್ಕೊಂಡು ಹೋಗ್ಬೇಕು ಇವಾಗ.
ಎಲ್ಲಿಗೆ ಹೋಗ್ತಾ ಇದ್ದೀ ಮಗನೇ? ಹ್ಞೂ ಬಸ್ಸಿ ಬಸ್ಸಿಪ್ಪ ಬಸ್ಸಿ ಆಕ ರಜ ಹೋನಾಯ್ತು. ಏನ್ ನೋಡ್ತಾ ಇದ್ದಲ್ಲಿ ಏನಿದೆ? ಸುಮ್ಮನೆ ನಾವು ಅಂತ ಬಾಯ್ ಬಿಟ್ಕೊಂಡ್ ಮೇಲೆ ನೋಡ್ತಾನೆ. ಏ ಆಕ್ಟಿಂಗ ನಮ್ಮ ಬಾಸು ವಿಡಿಯೋಗಳನ್ನ ಮಾಡ್ಬೇಕಾದ್ರೆ ಹೆವಿ ಆಕ್ಟಿಂಗ್ ಮಾಡ್ತಾನೆ. ಏನ್ ನೋಡ್ತಾ ಇದೆಯಲ್ಲ ಮೇಲೆ ಎಲ್ಲೈತೆ? ಫ್ಯಾನ್ ನೋಡೇ ಇಲ್ವ ಯಾವತ್ತೂ? ಓಕೆ ಬಾಯ್ ಬಾಯ್ ಮಾಡು, ಬಾಯ್ ಮಾಡು. ಹಾಂ, ಇವಾಗ ಕರ್ಕೊಂಡು ಹೋಗ್ತೀನಲ್ಲ ಖುಷಿ ಇವನಿಗೆ. ಇವಾಗ ಇವಾಗ ಖುಷಿ ಕರ್ಕೊಂಡು ಹೋಗೋದಕ್ಕೆ. ಮುಟ್ಬಾರ್ದು ಅದನ್ನ. ಬೇಕಾ?
ಎಲ್ಲ ಆಟ ಸಾಮಾನು ಸಿಗುತ್ತೆ. ನಮ್ಮ ಬಾಕಿ
ಹಾ ಜಾಮೂನ್ ಮಾಡ್ಕೊಡ್ಬೇಕಾ? ಕರ್ಕೊಂಡೋದ್ರೆ ಫುಲ್ ಟ್ಯಾಕ್ಸು. ಸೊ ತಗೋಬೇಕಾಗಿರೋದು ಒಂದಂದರೆ ಮಿಕ್ಕಿರೋದೆಲ್ಲ ತೊಗೊತಾರೆ. ನಮ್ಮ ವೃದ್ಧಿ ಅಂತೂ ಇವಳನ್ನ ಕರ್ಕೊಬಿಟ್ರೆ ಶಾಪಿಂಗೆಲ್ಲ ಏನು ಬೇಕಾದೆಲ್ಲ ಎತ್ತಿತ್ತಮ್ಮ ಇದು ಅಮ್ಮ ಇದು ಅಂತ ಎತ್ತಿಟ್ಕೊತಾ ಇರ್ತಾಳೆ. ನಮ್ಮ ಬಾಸ್ ಆದರೂ ಪರವಾಗಿಲ್ಲ, ಸ್ವಲ್ಪ ನೋಡ್ಬಿಟ್ಟು ಆಮೇಲೆ ಸುಮ್ಮನೆ ಆಗ್ತಾನೆ, ಇದು ಬಿಸಾಕಿದ್ದ ಬೇಡ ನನಗೆ ಅಂತ. ಆದರೂ ಅವಳು ತೊಗೊಂಡಿದ್ದಾಳಲ್ವಾ, ಏನಪ್ಪ ಮತ್ತೆ ಅದು ನೋಡಿ ಅಳ್ತಾನೆ ಅಂದ್ಬಿಟ್ಟು ಹೋಗ್ಲಿ ಅಂತ ಕೊಡಿಸ್ದೆ ಅವನಿಗೊಂದು. ಚಳಿ ಆಗುತ್ತೆ ಇರಲಿ ಬಿಡು, ಆಮೇಲೆ ಬಿಚ್ತೀನಿ ಅವನಿಗೊಂಥರ ಬಿಚ್ಚು. ಹಾಗೆಯೇ ಸ್ವಲ್ಪ ಆಪಲ್ ತೊಗೊಬಂದೆ, ನಾಳೆ ಸ್ನ್ಯಾಕ್ಸಿಗೆ ಏನೂ ಇರಲಿಲ್ಲ ಬಾಕ್ಸಿಗೆ ಹಾಕೊಡೋಕ್ಕೆ ಅಂತ. ಸೊ ಜಾಮೂನ್ ಮಾಡಿಕೊಡೋಣ ಅಂದ್ಬಿಟ್ಟು ಸುದ್ದಿ ಅಮ್ಮ ಏನು ಏನು ಬೇಕಂದರೆ ಅಮ್ಮ ಜಾಮೂನ್ ಬೇಕಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದು ಎರಡು ಎತ್ಕೊಂಡಿದ್ದೆ ಸರಿ ಅಂದ್ಬಿಟ್ಟು ನಾನೊಂದು ದೊಡ್ಡದು ಎತ್ಕೊಂಡೆ. ಮಾಡಿದರೆ ಅವ್ರಿಗೆ ತಿನ್ಕೊತಾವೆ ಮಕ್ಕಳು ಅಂತ. ಹಾಗೆ ಹಾಲು, ಆರೆಂಜು, ಸೊ ಇಷ್ಟು ತೊಗೊಬಂದೆ. ವೆಜಿಟೇಬಲ್ಸ್ ಎಲ್ಲ ನೆನೆ ತೊಗೊಬಂದಿದ್ದೆ, ಹಾಗಾಗಿ ವೆಜಿಟೇಬಲ್ಸ್ ಎಲ್ಲ ಏನೂ ತೊಗೊಬರಕ್ಕೆ ಹೋಗಲಿಲ್ಲ ಇವಾಗ. ವೃದ್ಧಿ ಕೊಡಿ, ಎರಡು ಒಂದೇ ಕೊಟ್ಬಿಡಪ್ಪ ಅದನ್ನು. ಅವನಿಗೆ ಅವನಿಗೆ ತೊಗೊಂಡಿರೋದು ಬೇಡವಂತೆ, ವೃದ್ಧಿಗೆ ತೊಗೊಂಡಿರೋದೇ ಬೇಕಂತೆ. ಈ ಮಕ್ಕಳದ್ದು ಒಂದೊಂದಲ್ಲ, ಆ ಕಲರ್ಗೂ ಕೂಡ ಜಗಳ ಆಡ್ತಾರೆ ನಮ್ಮ ಮನೇಲಿ. ಹಾಂ ಅದು ಕೊಡಿಲೆ, ಏನಕ್ಕೂ ಎಲ್ಲಕ್ಕೆ ತೊಗೊಳೋದು ಇದನ್ನೆಲ್ಲ ಸುಮ್ಮನೆ ಈ ಆಟ ಸಾಮಾನಿಗೆ ಐವತ್ತು ರೂಪಾಯಿ ಕೊಟ್ಟು ತೊಗೋಬೇಕು. ಇನ್ನೊಂದು ಐವತ್ತು ರೂಪಾಯಿ ಹಾಕಿದ್ರೆ ಒಂದು ಚೆನ್ನಾಗಿರೋ ಕಾರೇ ಬರುತ್ತೆ. ಏನು ಮಾಡೋಣ ಅದರಲ್ಲಿ? ಏನಾಯ್ತು ಅದರಲ್ಲಿ? ಹಾಂ ಆ ಚಾಕ್ಲೇಟ್ ನೋಡಿ ಅಲ್ಲೆಲ್ಲ ಬಿಸಾಕಿದ್ದಾನೆ, ಚಾಕ್ಲೇಟ್ ಎಲ್ಲ ಬೇಡ ಅವನಿಗೆ. ಇವಳು ಅಷ್ಟೇನೆ, ಈ ಸುಬ್ಬಿ ಕಮ್ಮಿನ, ಅವಳೇನೆ ಫಸ್ಟ್ ಆಫ್ ಆಲ್ ಇವಳಿಗೆಲ್ಲ ತೋರಿಸ್ಕೊಡೋದು. ಅವ್ನು ತಿನ್ನಲ್ಲ ಬಿಡು.
ಜಂಪ್ಸು ಜಂಪ್ಸು ನೋಡಿ, ಜಂಪ್ಸು ಬೇಕಾದ್ರೆ ಓಪನ್ ಮಾಡಿ ತೋರಿಸ್ತೀನಿ ಇರು.
ಬಸ್ ನಿಂಗೆ ಜಂಪ್ಸ್ ಬೇಡ? ಯಾವುದು ಅದೊಂದು ಆಟ ಸಾಮಾನು ಬೇಕಂದ್ರೆ ಒಂದು ಕಾರೇ ಕೊಡಿಸ್ತಾ ಇದ್ನಲ್ಲ, ಇನ್ನು ಐವತ್ತು ರೂಪಾಯಿ ಹಾಕ್ಬಿಟ್ಟು.
ನೋಡಿ ಜಂಪ್ಸು. ವಾ,
ಎಲ್ಲ ಕೊಡಿಲಿ, ಏನಾಗುತ್ತೆ ನೋಡ್ತೀನಿ. ಇದೇನಿಲ್ಲ, ಇದಿಷ್ಟೇ, ಏನಿಲ್ಲ. ಸೊ ಬಾಸಿಗೆ ಫುಲ್ಲು ಜ್ವರ ಬಂದ್ಬಿಟ್ಟಿದೆ, ಕೈಯೇ ಬಿಡ್ತಾ ಇಲ್ಲ ಅವನು. ಹಾಗಾಗಿ ಸ್ವಲ್ಪ ಹೊತ್ತು ಇವಾಗ ಮಲಗಿಸಿದ್ದೀನಿ. ಅವನಿಗೆ ಜ್ವರ ಬಂದ್ಬಿಟ್ರೆ ಹೆಂಗಿರ್ತಾನೆ ಅಂದರೆ ಹಿಂಗಿರ್ತಾನೆ. ಸೊ ಅವ್ನು ಆ ಕಡೆ ಈ ಕಡೆ ಇದು ಮಾಡೋಕ್ಕೆ ಹೋಗೋದಿಲ್ಲ. ಪಾಪ ಅವನು ಸ್ವಲ್ಪ ಜ್ವರ ಜಾಸ್ತಿ ಆಗಿಬಿಟ್ಟಿದೆ. ನಿನ್ನೆ ಹಾಸ್ಪಿಟಲ್ಗೆಲ್ಲ ತೋರಿಸ್ಬಿಟ್ಟು ಸಿರಪ್ ಎಲ್ಲ ತೊಗೊಬಂದು ಹಾಕಿದೆ. ನಿನ್ನೆ ಸ್ವಲ್ಪ ಕಮ್ಮಿ ಆಗಿತ್ತು. ಸೊ ಇವಾಗ ನೋಡಿದ್ರೆ ಮತ್ತೆ ಜಾಸ್ತಿ ಆಗಿಬಿಟ್ಟೈತೆ ಪಾಪ. ಇವಾಗ ವೃದ್ಧಿನೂ ಅವನು ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡು ಹಂಗೆ ಮಲಗಿಸ್ತೆ. ಟೈಮು ಫೋರ್ ಓ ಕ್ಲಾಕ್ ಆಗಿದೆ. ಕೈನೂ ಬಿಡ್ತಾ ಇಲ್ಲ, ಮಲ್ಕೊತಾನೂ ಇಲ್ಲ. ಅವನಿಗೆ ಊಟ ಮಾಡಿಸ್ಬಿಟ್ಟು ಸಿರಪ್ ಎಲ್ಲ ಹಾಕ್ದೆ. ಸೊ ಮಲ್ಕೊತಾ ಇರಲಿಲ್ಲ, ಫುಲ್ಲು ರಗಳೆ ಮಾಡ್ತಾಯಿದ್ದ. ಹಾಗೆ ಫ್ಲಿಪ್ಕಾರ್ಟಲ್ಲಿ ಅನಿ ಬರ್ತಡೇಗೆ ಆರ್ಡ್ರ್ ಮಾಡಿದ್ದು ಇವಾಗ ಬಂದಿದೆ. ಸೊ ಅನಿ ಬರ್ತಡೇಗೆ ಜಾಕೆಟ್ ಒಂದು ಆರ್ಡ್ರ್ ಮಾಡಿದ್ದೆ. ಸೊ ಅವ್ರ ಹತ್ರ ವೈಟ್ ಕಲರ್ ಯಾವುದು ಜಾಕೆಟ್ ಇರಲಿಲ್ಲ. ಸೊ ನನ್ನ ಹತ್ರ ಒಂದು ವೈಟ್ ಕಲರ್ ಇತ್ತು. ಹಾಗಾಗಿ ಎಲ್ಲಾದರೂ ಹಾಕ್ಕೊಂಡಾಗ ನಾನು ಅವ್ರು ಬ್ಲ್ಯಾಕ್ ಕಲರ್ ಹಾಕೊಳ್ಳೋರಲ್ಲ, ನೀವು ವೈಟ್ ವೈಟ್ ಕಾಂಬಿನೇಷನ್ ಮಾಡ್ಕೊಳ್ಳೋಣ, ನನ್ನ ಹತ್ರ ಎಲ್ಲಿ ವೈಟ್ ಇದೆ ಅಂತ ಅಂತ ಯಾವಾಗಲೂ ಹೇಳೋರು. ಹಾಗಾಗಿ ಅವ್ರಿಗೊಂದು ವೈಟ್ ಕಲರ್ ಜಾಕೆಟ್ನ ಆರ್ಡ್ರ್ ಮಾಡಿದ್ದೆ ಫ್ಲಿಪ್ಕಾರ್ಟಿಂದ. ನಾನು ಆಲ್ಮೋಸ್ಟ್ ಇವಾಗ ಆನ್ಲೈನಲ್ಲೇ ಪರ್ಚೇಸ್ ಮಾಡೋದು. ತುಂಬ ಚೆನ್ನಾಗಿದೆ ಆದರೆ. ಸೊ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಇದೊಂಥರ ಜರ್ಸಿ ಟೈಪಲ್ಲಿದೆ. ಸೊ ಅನಿಗೆ may be L size order ಮಾಡಿದ್ದೆ, ಏನೋ ದೊಡ್ಡದಾಗುತ್ತೆ ಏನೋ ಗೊತ್ತಿಲ್ಲ. ಬಟ್ ಆದರೆ ಜಾಕೆಟ್ ಎಲ್ಲ ಜೆಂಟ್ಸ್ದು ಸ್ವಲ್ಪ ಕಣ್ಣತ್ರ ಪಿಚ್ಚಿಂಗ್ ಆಗ್ತಾ ಇದೆ. ಈ ಥರ ಜರ್ಸೀಸ್ ಎಲ್ಲ ಸ್ವಲ್ಪ ಲೂಸ್ ಲೂಸ್ ಆಗೇ ಇರಬೇಕು. ಹಾಗಾಗಿ ಎಲ್ ಸೈಜ್ ಆರ್ಡ್ರ್ ಮಾಡಿದ್ದೀನಿ, ನೋಡೋಣ ಅವ್ರಿಗೆ ಹೇಗಾಗುತ್ತೆ ಅಂತ. ಬಟ್ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಅಲ್ಲಿ ರಿವ್ಯೂ ನೋಡಿದ್ದು ಅದು ಕೂಡ ಇಷ್ಟ ಆಗಿತ್ತು. ಸೊ ಅದು ನಾಲ್ಕೈದು ಜನ ಹಾಕ್ಕೊಂಡಿದ್ದೊಂದು ಫೋಟೋ ತೊಗೊಂಡಿದ್ರಲ್ವಾ. ಸೊ ಸೊ ವಿಡಿಯೋ ಮಾಡ್ತಾ ಇರ್ತೀನಿ, ಹಾಗೆ ಸ್ಟೋರೇಜ್ ಫುಲ್ ಅಂತ ಬಂದ್ಬಿಡ್ತು. ಹಾಗಾಗಿ ಹಳೆಯ ವಿಡಿಯೋಸ್ಗಳನ್ನೆಲ್ಲ ಡಿಲೀಟ್ ಮಾಡಿ ಸೊ ಸ್ಪೇಸ್ ಮಾಡಿಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಮಾಡೋರು ಮೊಬೈಲ್ ತೊಗೋಬೇಕಾದ್ರೆ ಮುಂಚೆನೇ ಯೋಚನೆ ಮಾಡಿ ತೊಗೋಬೇಕು. So one twenty five G B ಎಲ್ಲ one twenty eight G B storage ಕಮ್ಮಿ ಅನಿಸುತ್ತೆ. ಸೊ ಐಫೋನಲ್ಲಿ ಫೋರ್ ಕೆಲಿ ವಿಡಿಯೋ ವೀಡಿಯೋಸ್ ಎಲ್ಲ ರೆಕಾರ್ಡ್ ಮಾಡ್ಬೋದು, ಆ ಸ್ಪೇಸಸ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ನಂದೇನಂದರೆ ಒಂದು ವಿಡಿಯೋ ಮಾಡಿ ಆ ವಿಡಿಯೋ ಡಿಲೀಟ್ ಮಾಡಿ ಆಮೇಲೆ ಮತ್ತೆ ವಿಡಿಯೋ ಮಾಡ್ಕೋಬೇಕು. ಸೊ ಫೋಟೋಸ್ ಎಲ್ಲ ಸ್ವಲ್ಪ ಜಾಸ್ತಿ ಇದೆ, ಎಲ್ಲ ಡಿಲೀಟ್ ಮಾಡಿದ್ದೀನಿ. ಬೇಕಾಗಿರೋ ಫೋಟೋಸ್ ಅಷ್ಟೇ ಇಟ್ಕೊಂಡಿದ್ದೀನಿ, ಅದನ್ನು ಡಿಲೀಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಓ ನೀವು ಯಾರಾದರೂ ಬೈ ಮಾಡೋದಾದರೆ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ ಜರ್ಸಿ ಟೈಪು. ಸೊ ಈ ಥರ ತೋಳಲ್ಲಿ ಈ ಥರ ಸ್ಲೀವ್ಸಲ್ಲೆಲ್ಲ ಸ್ಟ್ರೈಪ್ಸ್ ಥರ ಬಂದಿದೆ, ರೆಡ್ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಸೊ ಇದರಲ್ಲಿ ಕಲರ್ ಆಪ್ಷನ್ ಇದೆ, ಬ್ಲ್ಯಾಕು ಮತ್ತು ಬ್ಯಾಕ್ ಸೈಡು ಏನೋ ಇದೆ. ಸೊ ಬ್ಲ್ಯಾಕ್ ಇದೆ, ಗ್ರೇ ಕಲರ್ ಇದೆ, ರೆಡ್ಗೆ ವೈಟ್ ಇದೆ, ವೈಟಿಗೆ ರೆಡ್ ಕಾಂ ರೆಡ್ಡಿಗೆ ವೈಟು ಚೆನ್ನಾಗಿರಲ್ಲ, ಫುಲ್ ಡಾರ್ಕ್ ಆಗುತ್ತೆ. ಬಟ್ ವೈಟಿಗೆ ರೆಡ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಇದು ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಾದವರು ಬೈ ಮಾಡ್ಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಫಿಫ್ಟಿ ಏನೋ. ಇವಾಗ ಮಲಗಿಸಿದ್ರಲ್ವ, ಅವ್ರು ಎದ್ದೇಳೋ ಅಷ್ಟೊತ್ತಿಗೆ ಜಾಮೂನ್ ಮಾಡಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಕೆಲಸ ಎಷ್ಟೊಂದಿದೆ ಗೊತ್ತಾ, ಎಲ್ಲ ಫುಲ್ ಹರಗ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸೊ ಇವಾಗ ಕ್ಯೂಟಿ ಬಂದು ಟ್ರಿಪ್ ಮುಗಿಸ್ಕೊಂಡು ಹೇಗಿತ್ತು ಕ್ಯೂಟಿ?
ಚೆನ್ನಾಗಿದೆ.
ಹ್ಞೂ ಎಂಜಾಯ್.
ಹ್ಮ್.
ಹ್ಞೂ ಸೊ ಬೆಳಗ್ಗೆ ಸೆವೆನ್ ಓ ಕ್ಲಾಕ್ ಹೋಗಿದ್ದು, ಇವಾಗ ಸಿಕ್ಸ್ ಫಾರ್ಟಿ ಫೈವ್. ಸೊ ಇವಾಗ ಬಂದಿದ್ದಾಳೆ. ಬಾಸು ಫುಲ್ಲು ಜ್ವರ ಕ್ಯೂಟಿ, ಜ್ವರ ಫುಲ್ಲು.
ಇವಾಗ ಕ್ಯೂಟಿನ ಪಿಕ್ ಮಾಡ್ಕೊ ಬಂದೆ. ಹಾಗಾಗಿ ಅವರಿಬ್ಬರೂ ಅಲ್ಲಿ ನಮ್ಮ ಅತ್ತಿಗೆ ಮನೇಲಿ ಬಿಟ್ಬಿಟ್ಟು ಹೋಗಿದ್ವು. ವಿಡಿಯೋನ ಇವತ್ತು ಜಾ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ ನಾನು. ಇದೇ ಇದರಲ್ಲೇ ಅವನಿಗೆ ಪಾಪ ಜ್ವರ ಜಾಸ್ತಿ ಆಯಿತು, ಅವ್ನ ಕೈಯೂ ಬಿಡ್ತಾ ಇರಲಿಲ್ಲ. ಸರಿ ಅಂದ್ಬಿಟ್ಟು ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಇವರು ಪಿಕ್ ಮಾಡ್ಕೊಬರೋದಕ್ಕೂ ಅವ್ರ ಮನೆ ಬಿಟ್ಬಿಟ್ಟು ಇಬ್ಬರನ್ನು ವೃದ್ಧಿನೂ ಅವನು ಹಂಗೆ ಬಿಟ್ಬಿಟ್ಟು ಹೋದೆ. ಸೊ ಕ್ಯೂಟಿ ಇದ್ದರೆ ಸ್ವಲ್ಪ ನನಗೆ ಅಟ್ಲೀಸ್ಟ್ ಏನಾದರೂ ಮಾಡೋದಕ್ಕೆ ಫ್ರೀ ಸಿಗುತ್ತೆ. ಯಾಕೆಂದರೆ ಅವಳು ಅವಳ ಅವಳ ಜೊತೆ ಆದರೂ ಸುಮ್ಮನೆ ಇರ್ತಾನೆ, ಇಲ್ಲಾಂದರೆ ಯಾರ ಹತ್ರನೂ ಹೋಗಲ್ಲ, ನಾನೇ ಇರಬೇಕು ಅವನಿಗೆ. ಹಾಗಾಗಿತ್ತು. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಇದೇ ವಿಡಿಯೋನ. ಇವಾಗ ಆಲ್ರೆಡಿ ಲೇಟ್ ಆಗಿದೆ. ನಾನು ಅವರಿಗೆ ಚಿಲ್ಡ್ರನ್ಸ್ ಡೇಗೆ ಅಂತ ಸ್ವೀಟ್ ಮಾಡೋಣ ಅಂದ್ಕೊಂಡೆ, ಅದು ಕೂಡ ಮಾಡೋಕ್ಕಾಗಿಲ್ಲ. ಓಕೆ, ಹೇಗಿದ್ರು ಕ್ಯೂಟಿ ಬೇರೆ ಇಲ್ಲಲ್ಲ ಅಂದ್ಕೊಂಡು ಸುಮ್ಮನೆ ಆಗೋದೆ. ಮಾಡೋಕ್ಕೂ ಆಗ್ತಾ ಇರಲಿಲ್ಲ ನನಗೆ ಅವ್ನು ಇಟ್ಕೊಂಡು. ಸೊ ನಾಳೆ ಮಾಡಿಕೊಡ್ತೀನಿ, ಮತ್ತೆ ನಾಳೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಅಷ್ಟೆ. Hi guys, welcome back. So ಎರಡು ದಿನ ಆದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಾಸಿಗೆ ಜ್ವರ ಇತ್ತು ಅಂತ ಹೇಳಿದ್ನಲ್ಲ, ಸೊ ಅವನಿಗೆ ಜ್ವರ ಸ್ವಲ್ಪ ಜಾಸ್ತಿ ಆಗಿತ್ತು, ಹಾಗಾಗಿ ಮತ್ತೆ ವಿಡಿಯೋ ಕಂಟಿನ್ಯೂನೇ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಸೊ ಟ್ವೆಲ್ ತರ್ಟಿ ಆಗ್ತಾ ಇದೆ. ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ. ಇವತ್ತು ಸ್ವಲ್ಪ ಹೊರಗಡೆ ಕೂಡ ಹೋಗೋದಿದೆ. ಇವತ್ತು ಜಿ ಕೆ ವಿ ಕೆಯಲ್ಲಿ ಕೃಷಿ ಮೇಳ ನಡೀತಾ ಇದೆ ಅಲ್ವಾ? ಸೊ
ಇವತ್ತು ಜಿ ಕೆ ವಿ ಕೆ ಇದೆ.
ಏನಿದೆ?
G K V K.
G K V K ಇದೆಯಾ? ಸೊ ಮಕ್ಳನ್ನೆಲ್ಲ ಅದಕ್ಕೆ ಕೃಷಿ ಮೇಳ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಮೇ ಬಿ ವಿಡಿಯೋ ಕೃಷಿ ಮೇಳ ಮುಗ್ದಾದ್ಮೇಲೆ ಬರ್ಬೋದೇನೋ. ಚೆನ್ನಾಗಿರುತ್ತೆ, ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ. ನಾವು ವರ್ಷ ವರ್ಷ ಕರ್ಕೊಂಡು ಹೋಗ್ತಾ ಇದ್ವಿ ಈ ನಡುವೆ. ಸೊ ನಮಗೂ ಕೂಡ ನೋಡೋದಕ್ಕೆಲ್ಲ ಇಷ್ಟ. ಹಾಗಾಗಿ ಈ ಸಲ ಹೋಗೋಣ ಅಂದ್ಬಿಟ್ಟು ಫಸ್ಟ್ ಅಡುಗೆ ಮಾಡಿಟ್ಬಿಡೋಣ ಬೇಗ ಅಂದ್ಬಿಟ್ಟು. ಸೊ ಬೇಳೆ ಟೊಮೊಟೊ, ಏನಪ್ಪಾ ಬೇಳೆ ಟೊಮೊಟೊ ಎಲ್ಲ ಬೇಯದಕ್ಕಿಟ್ಟಿದ್ದೀನಿ. ಸೊ ಮೂಲಂಗಿ ಇದೆ, ಫ್ರೆಶ್ ಮೂಲಂಗಿ ತೊಗೊಬಂದಿದ್ದೀನಿ. ಮೂಲಂಗಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಫಸ್ಟ್ ಬೇಳೆ ಎಲ್ಲ ಕೂಗಿಸ್ಕೊತಾ ಇದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಆಲ್ರೆಡಿ ಟೂ ಡೇಸ್ ಬ್ಲಾಗ್ ಇದೆ, ಅದನ್ನೇ ಇದು ಈ ಬ್ಲಾಗ್ ಜೊತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೇನೆ.
ಹಾಗೆ ಕ್ವಿಕ್ಕಾಗಿ ಒಂದು ಸಾಂಬಾರ್ ರೆಸಿಪಿ ಕೂಡ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಟೆನ್ ಮಿನಿಟ್ಸ್ ಎಲ್ಲ ರೆಡಿ ಆಗುತ್ತೆ ಈ ಸಾಂಬಾರು. ಯಾರಿಗೆಲ್ಲ ಟೈಮ್ ಇಲ್ಲ ಅಂದಾಗ ಬೇಗನೆ ಈ ಸಾಂಬಾರನ್ನ ಮಾಡ್ಕೊಬಿಡ್ಬೋದು. ಇದನ್ನು ಮಾಡೋದಕ್ಕೆ ನಾನು ಯೂಸ್ ಮಾಡ್ಕೊಂಡಿರೋದು ಮೂಲಂಗಿನ ಯೂಸ್ ಮಾಡಿಕೊಂಡು ಸಾಂಬಾರು ಮಾಡ್ತಾ ಇರೋದು. ಹಾಗೆಯೇ ಇಲ್ಲಿ ಒಂದು ಪಾತ್ರೆಗೆ ಆಯಿಲ್ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಸೊ ಅದಕ್ಕೇ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಮೂಲಂಗಿನೂ ಕೂಡ ಇವಾಗ ನಾನು ಇದಕ್ಕೆ ಹಾಕ್ಕೊಂಡು ಅದನ್ನು ಕೂಡ ಆಯಿಲ್ ಜೊತೆ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಮೂಲಂಗಿ ಸ್ಮೆಲ್ ಜಾಸ್ತಿ ಬರಲ್ಲ, ಕಂಟ್ರೋಲ್ ಆಗುತ್ತೆ. ಹಾಗೆ ಇದಕ್ಕೆ ಬೇಕಾಗಿರೋ ಮಸಾಲ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು, ಹಾಗೆಯೇ ಬೇಳೆ ಸಾಂಬಾರು ಪುಡಿನ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ನಾನು ಯೂಸ್ ಮಾಡಿದ್ದೀನಿ. ನಮ್ಮನೆ ಟೇ ಖಾರದ ಪುಡಿ ಸ್ವಲ್ಪ ಖಾರ ಕಮ್ಮಿ ಆಗಿರೋದಕ್ಕೆ ಸೊ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದ್ರ ಜೊತೆನೆ. ಸೊ ಈ ಮಸಾಲ ಆಯಿಲಲ್ಲಿ ಫ್ರೈ ಆಗೋದ್ರಿಂದ ಒಳ್ಳೆ ಕಲರ್ ಕೂಡ ಬರುತ್ತೆ, ಹಾಗೆ ಒಳ್ಳೆ ಸಾಂಬಾರ್ಗೆ ಟೇಸ್ಟ್ ಕೂಡ ಬರುತ್ತೆ. ನಾನು ಮೊದಲೇ ಒಂದು ಎರಡು ವಿಸಿಲ್ ಹೊಡೆಸ್ಕೊಂಡಿದ್ದೆ ಬೇಳೆ ಹಾಕೋಕ್ಕೆ. ಬೇಳೆ ಮತ್ತು ಹೆಸರು ಬೇಳೆನ ಸಪ್ರೇಟಾಗಿ ಎರಡು ವಿಸಿಲ್ ಕೂಗಿಸ್ಕೊಂಡು ಇಟ್ಕೊಂಡಿದ್ದೆ. ಅದಕ್ಕೆ ಎರಡು ಟೊಮೊಟೊ, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೆ. ನೀವು ಬೇಳೆನ ಬೇಕಾದ್ರೆ ಸ್ಮ್ಯಾಶ್ ಮಾಡಿ ಕೂಡ ಹಾಕ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಹಾಗೆ ಕೂಡ ಹಾಕ್ಕೋಬೋದು. ನಾನು ಸ್ಮ್ಯಾಶ್ ಮಾಡಿರಲಿಲ್ಲ, ಹಾಗೆ ಹಾಕ್ಕೊಂಡಿದ್ದೆ. ಸೊ ಚೆನ್ನಾಗಿ ಬೆಂದಿತ್ತಲ್ವ, ಹಾಗಾಗಿ ಹಾಗೆ ಹಾಕ್ಕೊಂಡಿದ್ದೆ. ಇದಕ್ಕೆ ಬೇಕಾಗಿರೋಷ್ಟು ನೀರು ಹಾಕ್ಕೊಂಡು ಸೊ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಒಳ್ಳೆ ಸಾಂಬಾರು ರೆಡಿನೇ ಆಗೋಗುತ್ತೆ. ಎಷ್ಟು ಕ್ವಿಕ್ಕಾಗಿ ಆಗುತ್ತೆ ಅಂದರೆ ಇದು ರೈಸ್ ಆಗೋಷ್ಟೊತ್ತಿಗೆ ಸಾಂಬಾರು ಆಗೋಗಿರುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಸೊ ಸಾಂಬಾರು ಜೊತೆಗೆ ಏನಾದರೂ ಸೈಡ್ಸಿಗಿರಲಿ ಅಂದ್ಬಿಟ್ಟು ಈ ಚಿಪ್ಸ್ ಬಂದ್ಬಿಟ್ಟು ಲೈಕ್ ಪೊಟೊಟೊ ಚಿಪ್ಸ್ ಥರನೇ ಇದು. ಆಲೂಗೆಡ್ಡೆ ಯಾವಾಗ ಜಾಸ್ತಿ ಸಿಗುತ್ತೆ ಆವಾಗ ಈ ಥರ ಮಾಡಿಟ್ಟಿರ್ತಾರಂತೆ. ಇದು ನಮ್ಮ ರಿಲೇಟಿವ್ ಮನೇಲಿ ನಾವು ತಂದಿದ್ದು.
ಆಯಿಲ್ಗೆ ಹಾಕಿದ ತಕ್ಷಣವೇ ಈ ಥರ ಚಿಪ್ಸ್ ಥರ ಆಗುತ್ತೆ. ಸೊ ಇದು ಬೇಳೆ ಸಾಂಬಾರು ಜೊತೆಗೆ, ರಸಂ ಜೊತೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಅದ್ರ ಜೊತೆಗೆ ಮಜ್ಜಿಗೆ ಮೆಣಸಿನ್ಕಾಯಿ ಕೂಡ ಮಾಡ್ಕೊಂಡಿದ್ದೆ. ಇದಾಗಿತ್ತು ಇವತ್ತಿನ ನಮ್ಮನೆ ಸಿಂಪಲ್ ಲಂಚ್, ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ತೊಗೊಂಡು ಜಿ ಕೆ ವಿ ಕೆ ಹೋಗೋಣ ಅಂತ ನಾವೆಲ್ಲರೂ ರೆಡಿ ಆಗ್ತಾಯಿದ್ವು. ಸೊ ನಾನು ತಲೆಗೆಲ್ಲ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೆ. ಸೊ ನಾನು ತಲೆಗೆ ಸ್ನಾನ ಮಾಡ್ಕೊಂಡಿದ್ದಾಗ ನ್ಯಾಚುರಲ್ ಆಗಿಯೇ ನಾನು ಕೈಯಲ್ಲೇ ಕರ್ಲ್ನ ಮಾಡ್ಕೊತೀನಿ. ಸೊ ನಂದು ಸ್ವಲ್ಪ ಕರ್ಲಿ ಹೇರ್ ಆಗಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಕರ್ಲ್ ಆಗಬೇಕು ಅಂದರೆ ಈ ಥರ ವೆಟ್ ಹೇರಲ್ಲೇ ಈ ಥರ ಪ್ರೆಸ್ ಮಾಡಿದ್ರೆ ನಂದು ಕರ್ಲಿ ಚೆನ್ನಾಗಿ ಬರುತ್ತೆ. ಸೊ ನಂದು ಒಂದು ಸ್ವಲ್ಪ ವೇವಿ ಕರ್ಲ್ ಥರ, ಸೊ ಇದು ಒಂದು ಸ್ವಲ್ಪ ಡೀಪ್ ಕರ್ಲ್ ತೋರಿಸುತ್ತೆ ನನಗೆ. ಸೊ ಇದು ಲುಕ್ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಹಾಗಾಗಿ ನಾನೆಲ್ಲ ತಲೆಗೆ ಸ್ನಾನ ಮಾಡಿದ ದಿನ ಎಲ್ಲ ಈ ಥರ ಮಾಡ್ಕೊತೀನಿ. ಹಾಗೆ ರೆಡಿಯಾಗಿ ಕ್ವಿಕ್ಕಾಗಿ ಸೊ ನಾವು ಕೂಡ ಎಲ್ಲರೂ ಫ್ಯಾಮಿಲಿ ಆಟೋದಲ್ಲಿ ಹೊರಟ್ವು.
ಚೆನ್ನಾಗೈತೆ ಗಾಡಿ. ನಮ್ ಬುದ್ಧಿ.
ಸೊ ಇವತ್ತು ನಾವು ಅಂದ್ಕೊಂಡಿರೋ ಫ್ಲಾ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ಕೃಷಿ ಮೇಳ ನೋಡೋಕ್ಕೆ ಅಂತ ಹೋಗಿದ್ವಲ್ಲ, ಸೊ ಅಲ್ಲಿ ಒಳಗಡೆ ಹೋಗೋಕ್ಕಾಗಿಲ್ಲ, ಗೇಟಿಂದನೇ ವಾಪಸ್ ಬಂದ್ಬಿಟ್ಟು, ಯಾಕಂದರೆ ಗೇಟಿಂದ ಒಳಗಡೆ ಬಿಡ್ತಾ ಇಲ್ಲ. ಸೊ ಒಳಗಡೆ ಫುಲ್ಲು ಜನ ಇದ್ದಾರೆ ಅಂದ್ಬಿಟ್ಟು ನಾವು ಟೂ ವೀಲರಲ್ಲಿ ಹೋಗಿದ್ರೆ ಒಳಗಡೆ ಬಿಡೋರೇನೋ, ಆಟೋದಲ್ಲಿ ಹೋಗಿದ್ವಲ್ಲ ಬಿಟ್ಟಿಲ್ಲ. ಆಟೋ ಒಳಗಡೆ ಜಸ್ಟ್ ಗೇಟ್ ಹತ್ರ ನಾನು ಅದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದೇ ಲಾಸ್ಟು. ಅದರಿಂದ ಮುಂದಕ್ಕೆ ನಾವು ಸ್ವಲ್ಪನೂ ಬಿಟ್ಟಿಲ್ಲ. ಅಲ್ಲೇ ಫುಲ್ಲು ಪೊಲೀಸ್ ಫುಲ್ಲು ಸರೌಂಡಿಂಗ್ ಎಲ್ಲ ಇದ್ರು, ಅಲ್ಲಿ ಒಳಗಡೆ ಬಿಟ್ಟಿಲ್ಲ. ಸೊ ಕಳಿಸಿದ್ರು ವಾಪಸ್ಸು. ಹೋಗೋದಾದ್ರೆ ಬಸ್ ಬಿಟ್ಟಿದ್ದಾರೆ ಕೃಷಿ ಮೇಳಕ್ಕೆ, ಡೈರೆಕ್ಟ್ ನೀವು ಬಸ್ಸಲ್ಲಿ ಹೋಗ್ಬೋದು ಅಂತ ಹೇಳಿದ್ರು. ಮತ್ತೆ ಬಾಸು ವೃದ್ಧಿ ಎಲ್ಲ ಮಲ್ಕೊಬಿಟ್ರು ಅಲ್ಲಿ ಆಟೋದಲ್ಲಿ. ಸೊ ಅವ್ರನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಮತ್ತೆ ಬಸ್ ಕೂಡ ಅಷ್ಟೇನೆ, ಈ ಕಡೆಯಿಂದ ನೀವು ಹೋಗ್ಬೋದು, ಬಟ್ ಆ ಕಡೆಯಿಂದ ಬರ್ಬೇಕಾದ್ರೆ ನಂಗೆ ಗೊತ್ತಿಲ್ಲ ಮೇಡಮ್, ನೀವು ಅಲ್ಲಿಂದನೇ ನಡ್ಕೊ ಬರ್ಬೇಕಾಗತ್ತೆ, ಯಾಕೆಂದ್ರೆ ತುಂಬ ಜನ ಇದ್ದಾರೆ ಒಳಗಡೆ ನೋಡಿ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಹೆವಿ ರಿಸ್ಕ್ ತೊಗೊಳೋದು ಬೇಡ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ವು. ನೋಡೋಣ ನಾಳೆ ಹೋಗ್ಬೋ ಹೋಗ್ತೀನಿ ಕ್ಯೂ ಅನಿ ಜೊತೆ, ನಾಳೆ ಕ್ಯೂಟಿ ಕರ್ಕೊಂಡು ವೃದ್ಧಿ ಕರ್ಕೊಂಡು ಗಾಡಿಯಲ್ಲಿ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಇವತ್ತು ಫುಲ್ಲು ಖುಷಿಯಿಂದ ನಾನು ಕೂಡ ಇಷ್ಟು ರೆಡಿ ಆಗ್ಬಿಟ್ಟು ನಿಮಗೂ ಕೂಡ ಎಲ್ಲ ವಿಡಿಯೋ ಮಾಡಿ ತೋರ್ಸೋಣ ಅಂದ್ಬಿಟ್ಟು ಹೋದೆ, ಬಟ್ ಆಗಲಿಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡೋಣ ನಾಳೆ ನಾ ವ್ಲಾಗ್ನ ಸಾಕು, ಇದು ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಸೊ ನಾಳೆ ಏನಾದರೂ ಹೋದರೆ ನಾನು ಖಂಡಿತ ನಿಮಗೆ ವ್ಲಾಗ್ ಮಾಡಿ ಹಾಕ್ತೀನಿ. ನಾನು ನನ್ನ ಪ್ಲ್ಯಾನ್ ಇದ್ದಿದ್ದು ಇವತ್ತು ವ್ಲಾಗೆಲ್ಲ ಕಂಟಿನ್ಯೂ ಮಾಡಿಬಿಟ್ಟು ಸೊ ಸಂಡೇ ಅಪ್ಲೋಡ್ ಮಾಡಿಬಿಡೋಣ ಬೆಳಗ್ಗೆನೆ. ಸೊ ಯಾರಾದರೂ ಹೋಗೋರಿದ್ರೆ ಸಂಜೆ ಸಂಡೇ ನೈಟ್ವರೆಗೂ ಇರುತ್ತೆ ಆಲ್ಮೋಸ್ಟು, ಹಾಗಾಗಿ ಹೋಗ್ಬೋದು ಅಂತ ಅಂದ್ಕೊಂಡೆ. ಅದೇನೋ ಹೇಳ್ತಾರಲ್ಲ, ನಾವೊಂದು ಬಗೆದರೆ ದೈವ ಒಂದು ಬಗೆದಿತ್ತು ಅಂತ ಹಂಗಾಯ್ತು ನಂಗೆ ಇವತ್ತು. ಎಂಟು ಗೇಟ್ ತನಕ ಹೋಗಿ ವಾಪಸ್ ಬಂದಿದ್ದೀವಿ. ಸೊ ಒಂದು ವರ್ಷ ಮಿಸ್ ಮಾಡ್ದೇ ಹೋಗ್ತಾಯಿದ್ವು. ಲಾಸ್ಟ್ ಇಯರು, ಅದಕ್ಕಿಂತ ಲಾಸ್ಟ್ ಇಯರ್ ಬಂದ್ಬಿಟ್ಟು ಬಾಸು ಸಿಕ್ಸ್ ಮಂತ್ ಬೇಬಿ ಅವನ್ನ ಎತ್ಕೊಂಡು ಹೋಗಿ ನೋಡ್ಕೊಂಬಂದಿದ್ವು. ಲಾಸ್ಟ್ ಇಯರು ನಾನು ಅನಿ ಕ್ಯೂಟಿ ಹೋಗಿದ್ವು, ಬಾಸನ್ ಕರ್ಕೊಂಡು ಹೋಗಿರ್ಲಿಲ್ಲ. ಬಾಸ ನಮ್ಮ ಅಮ್ಮ ಇದ್ರು ಮನೇಲಿ ಅಂದ್ಬಿಟ್ಟು ಬಾಸನ್ ಮನೇಲೇ ಬಿಟ್ಬಿಟ್ಟು ಹೋಗಿದ್ವು. ನಾವು ಮೂರು ಜನ ಹೋಗಿದ್ವು. ಈ ಸಲ ನಾವು ಎಲ್ಲರೂ ಹೋಗಿ ನೋಡ್ಕೊಬರೋಣ. ಅನಿ ಅನಿ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಅನಿ ಏನಾದ್ರು ಇದ್ರೆ ಮನೇಲಿ ಇದ್ದಿದ್ರೆ ಅವ್ರ ಜೊತೆ ಬೈಕಲ್ಲೇ ಹೋಗ್ಬಿಡ್ತಾ ಇದ್ವು. ಅನಿಗೇನೋ ಕೆಲಸ ಇತ್ತು ಅಂತ ಅವ್ರು ಹೊರಗಡೆ ಹೋಗಿ ನೀವು ಹೋಗ್ಬಿಟ್ಟು ಬನ್ನಿ, ನಾನು ಹಂಗೆ ಬಂದು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಹೀಗಾಯ್ತು. ಓಕೆ, ನಾಳೆ ನಾವು ಬ್ಲಾಗಲ್ಲಿ ನಾನು ಖಂಡಿತ ಶೇರ್ ಮಾಡ್ಕೊತೀನಿ. ಅಕಸ್ಮಾತ್ ನಾವೇನಾದ್ರು ಹೋದರೆ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ನಾಳೆ ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ bye. Thank you for watching. Lots of love. Bye.